ಹೊಸ ಹೊಳಲು ಗ್ರಾಮದಲ್ಲಿ ಇವತ್ತು ಶ್ರೀ ಕೋಟೆ ಭೈರವೇಶ್ವರ ಸ್ವಾಮಿಯ ದೇವಸ್ಥಾನದ ರಾಜಗೋಪುರ ಹಾಗೂ ಸಮುದಾಯ ಭವನದ ಒಂದು ಉದ್ಘಾಟನೆ ಕಾರ್ಯಕ್ರಮದ ಹಿನ್ನೆಲೆಯಲ್ಲಿ ಇಂದಿನ ಈ ಕಾರ್ಯಕ್ರಮಕ್ಕೆ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ನಿಶ್ಚಲಾನಂದ ಶ್ರೀಗಳು ಬಹುಶಃ ಈಗಾಗಲೇ ಎರಡು ಗಂಟೆಗೂ ಹೆಚ್ಚು ಸಮಯ ಇವತ್ತು ಈ ಕಾರ್ಯಕ್ರಮದಲ್ಲಿ ಮೀಸಲಿಟ್ಟು ತಮ್ಮೆಲ್ಲರನ್ನು ಕುರಿತು ಈಗ ತಾನೇ ಸಾಕಷ್ಟು ವಿಷಯಗಳ ಬಗ್ಗೆ ಮಾತನಾಡಿದ್ದಾರೆ ಅಂತಕ್ಕಂಥದ್ದನ್ನು ನಾನು ಭಾವಿಸಿದ್ದೇನೆ. ಹಾಗೆ ಈ ಭಾಗದ ಜನಪ್ರಿಯ ಶಾಸಕರು ತಮ್ಮೆಲ್ಲರ ಆಶೀರ್ವಾದ ಸಹಕಾರ ನೂತನವಾಗಿ ಈ ಬಾರಿ ಜನತಾದಳ ಪಕ್ಷದಿಂದ ಮೊದಲನೇ ಬಾರಿ ಸನ್ಮಾನ್ಯ ಎಚ್ ಟಿ ಮಂಜಣ್ಣ ಅವರಿಗೆ ಟಿಕೆಟ್ ಘೋಷಣೆ ಆದ ನಂತರ ತಮ್ಮೆಲ್ಲರ ಒಂದು ಆಶೀರ್ವಾದದಿಂದ ಈ ಬಾರಿ ಅವರು ಶಾಸಕರಾಗಿ ಐದು ವರ್ಷಗಳ ಕಾಲ ತಮ್ಮೆಲ್ಲರ ಒಂದು ಸೇವೆ ಮಾಡ್ತಕ್ಕಂಥದಕ್ಕೆ ತಾವೆಲ್ಲರೂ ಒಂದು ಅವಕಾಶವನ್ನ ಮಾಡಿಕೊಟ್ಟಿದ್ದೀರಿ. ಅವರು ಕೂಡ ಇವತ್ತು ನಿಮ್ಮನ್ನ ಕುರಿತು ಮಾತನಾಡಿದ್ದಾರೆ. ಕಳೆದ ವಾರನೇ ನಾನು ಕೆ ಆರ್ ಪೇಟೆಗೆ ಬಂದಾಗ ನನ್ನ ಗಮನಕ್ಕೆ ತಗೊಂಡು ಬಂದರು, ಈ ಥರ ಹೊಸ ಹೊಳಲಿನಲ್ಲಿ ಭೈರವೇಶ್ವರನ ದೇವಾಲಯದ ಒಂದು ಗುಡಿ ಏನೊಂದು ಪ್ರತಿಷ್ಠಾಪನೆ ಆಗ್ತಾ ಇದೆ, ಆ ಒಂದು ಕಾರ್ಯಕ್ರಮದಲ್ಲಿ ನೀವು ಕೂಡ ಬರಬೇಕು, ಸನ್ಮಾನ್ಯ ನಿಮ್ಮೆಲ್ಲರ ಪ್ರೀತಿಯ ಮನೆಯ ಮಗ ಅಂತಕ್ಕಂಥದ್ದನ್ನ ತಾವೆಲ್ಲರೂ ಭಾವಿಸಿದ್ದೀರಿ. ಆ ಮನೆಯ ಮಗನ ರೀತಿನಲ್ಲಿ ತಾವೆಲ್ಲರೂ ರಾಜಕೀಯವಾಗಿ ಅವರಿಗೆ ಅತಿ ಎತ್ತರಕ್ಕೆ ಬೆಳೆಸಿರ್ತಕ್ಕಂಥದ್ದು ಅಷ್ಟೇ ಅಲ್ಲ, ಹೃದಯದಲ್ಲಿ ಇವತ್ತು ನಮ್ಮ ಮಂಡ್ಯ ಜಿಲ್ಲೆಯ ಜನತೆ ಒಂದು ಸ್ಥಾನವನ್ನು ಕೊಟ್ಟು ಇವತ್ತೇನಾದರೂ ಶ್ರೀ ನರೇಂದ್ರ ಮೋದಿಜಿಯವರ ಸಂಪುಟದಲ್ಲಿ ಕೇಂದ್ರದಲ್ಲಿ ಸಚಿವರಾಗಿ ಕೆಲಸವನ್ನು ನಿರ್ವಹಣೆ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದಾದ್ರೆ ಅದಕ್ಕೆ ಮೂಲ ಕಾರಣ ಇಲ್ಲಿ ಸೇರಿರ್ತಕ್ಕಂಥ ಬಹುತೇಕ ಕೆ ಆರ್ ನಗರ ಭಾಗದಿಂದ mirle ಇರ್ಬೋದು, ಸಾಲಿಗ್ರಾಮ ಇರ್ಬೋದು, ಈ ರೀತಿ ಅನೇಕ ಕಡೆಯಿಂದ ತಾವೆಲ್ಲರೂ ಇಲ್ಲಿ ಬಂದಿದ್ದೀರಿ, ಸೇರಿದ್ದೀರಿ. ಬಹುಶಃ ನಾನು ಕೇಳಿದ ಮಟ್ಟಕ್ಕೆ ಇವತ್ತು ಹತ್ತರಿಂದ ಹದಿನೈದು ಸಾವಿರ ಜನ ಇವತ್ತು ಭಕ್ತಾದಿಗಳು ತಾವೆಲ್ಲರೂ ಬಂದು ಆ ಭಗವಂತನ ದರ್ಶನವನ್ನ ಪಡೆದು ಪ್ರಸಾದವನ್ನ ಸೇವಿಸಿ ಹೋಗ್ತಕ್ಕಂಥ ಈ ಒಂದು ಸುಂದರವಾದಂಥ ಈ ಒಂದು ಕ್ಷಣದಲ್ಲಿ ಇವತ್ತು ನಾನು ನಿಮ್ಮ ಜೊತೆ ಬಂದು ನಿಂತಿರ್ತಕ್ಕಂಥದ್ದು ನನ್ನ ಸೌಭಾಗ್ಯ. ಆದರೆ ಸನ್ಮಾನ್ಯ ಕುಮಾರಣ್ಣವರು ಈ ಕಾರ್ಯಕ್ರಮಕ್ಕೆ ಬರಬೇಕಾಗಿತ್ತು. ನಿನ್ನೆ ದಿನ ಹಾಸನ್ನು ಮತ್ತೆ ಸಕಲೇಶ್ಪುರದಲ್ಲಿ ಅವ್ರಿಗೆ ಸ್ವಲ್ಪ ಆರೋಗ್ಯದಲ್ಲಿ ಅಂದ್ರೆ ಮತ್ತೆ ಯಾರು ಎದುರದು ಬೇಡ, ಆ ಭಗವಂತ ಇದ್ದಾನೆ, ನಿಮ್ಮೆಲ್ಲರ ಆಶೀರ್ವಾದ ಇದೆ, ನಿಮ್ಮೆಲ್ಲರ ಒಂದು ಮನಸ್ಸಿನಲ್ಲಿ ಕುಮಾರಣ್ಣನಿಗೆ ಭಗವಂತ ಹೆಚ್ಚಿನ ಆಯಸ್ಸು ಆರೋಗ್ಯ ಕೊಡ್ಲಿ ಅಂತಕ್ಕಂಥದ್ದು ತಾವೆಲ್ಲರೂ ವಿಶೇಷವಾಗಿ ನಮ್ಮ ತಾಯಂದ್ರಗಳು ಪ್ರಾರ್ಥನೆಯನ್ನ ಮಾಡ್ತೀರಿ.
ಆದರೆ ಅವ್ರಿಗೆ ಸಣ್ಣ ಪುಟ್ಟ ದೆಹಲಿಯಲ್ಲಿ ಇತ್ತೀಚೆಗೆ ತಾನೇ ಚಳಿಗಾಲದಲ್ಲಿ ಒಂದು ಸ್ವಲ್ಪ ಕೆಮ್ಮು ಮತ್ತು ನೆಗಡಿ ಜ್ವರ ಆಗಿದೆ. ಹಾಗಾಗಿ ಬೇರೆ ಏನು ಗಾಬರಿ ಪಡ್ತಕ್ಕಂಥದ್ದೇನಿಲ್ಲ. ಆದರೆ ಒಂದೆರಡು ದಿನಗಳ ಕಾಲ ಅವರಿಗೆ ವಿಶ್ರಾಂತಿಯನ್ನು ತಗೊಳ್ತಕ್ಕಂಥದ್ದಕ್ಕೆ ಡಾಕ್ಟರ್ ಸಲಹೆ ಕೊಟ್ಟಿದ್ದಾರೆ. ಆದರೂ ನಿನ್ನೆ ದಿನ ಇವನ್ನೆಲ್ಲ ಬದಿಗಿಟ್ಟು, ಇಲ್ಲ ನಾನು ಹೋಗಲೇಬೇಕು, ಹಾಸನ್ನು ಮತ್ತು ಸಕಲೇಶ್ಪುರದಲ್ಲಿ ಕಾರ್ಯಕ್ರಮ ನಿಗದಿಯಾಗಿದೆ, ಯಾವ ಕಾರಣಕ್ಕೂ ನಾನು ತಪ್ಪಿಸ್ಲಿಕ್ಕೆ ಆಗೋದಿಲ್ಲ ಅಂತಕ್ಕಂಥದ್ದು ಹೋದ್ರು. ಹೋದ್ ಬಂದ ಮೇಲೆ ಒಂದು ಸ್ವಲ್ಪ ಒಂದು ಎರಡು ದಿನಗಳ ಕಾಲ ನೀವು ರೆಸ್ಟ್ ತಗೊಳ್ಳೇಬೇಕು ಅಂತಕ್ಕಂಥದ್ದು ಡಾಕ್ಟರ್ಗಳು ಸಲಹೆ ಕೊಟ್ಟಿದ್ದಾರೆ. ಹಾಗಾಗಿ ಅವರು ಬರ್ಲಿಕ್ಕಾಗಿಲ್ಲ. ಇಲ್ಲ ಅಂದಿದ್ರೆ ಬಹುಶಃ ಇನ್ನೇನು ಒಂದು ಒಂದು ಗಂಟೆ, ಇನ್ನೇನು ಒಂದು ಮೂರು ಕಾಲು ಮೂರುವರೆ ಗಂಟೆಗೆ ನಿರ್ಮಲಾನಂದ ಶ್ರೀಗಳು ಆಗಮಿಸ್ತಾ ಇದ್ದಾರೆ. ಅಷ್ಟೇ ಅಲ್ಲ, ನಮ್ಮ ಪಕ್ಷದ ಮಾಜಿ ಸಚಿವರು ಸನ್ಮಾನ್ಯ ಕುಮಾರಣ್ಣ ಅವರ ಆಪ್ತರಾಗಿರ್ತಕ್ಕಂಥ ಸಾರಾ ಮಹೇಶ್ ಅಣ್ಣವರು ಕೂಡ ನಿರ್ಮಲಾನಂದ ಶ್ರೀಗಳ ಜೊತೆ ಬರ್ತಾ ಇದ್ದಾರೆ. ನನಗೆ ಈಗ ತಾನೇ ದೂರವಾಣಿ ಮೂಲಕ ಕರೆಯನ್ನ ಮಾಡಿ ತಿಳಿಸಿದ್ರು, ಇನ್ನು ಒಂದು ಗಂಟೆನಲ್ಲಿ ಬರ್ತೇವೆ, ದಯಮಾಡಿ ಅಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಭಕ್ತಾದಿಗಳಿಗೆ, ತಾಯಂದ್ರಿಗೆ, ಯುವಕರಿಗೆ, ಹಿರಿಯಕರಿಗೆ ಒಂದು ಮಾತನ್ನ ಹೇಳಿ ಅಂತಕ್ಕಂಥದ್ದು. ಬಹುಶಃ ಈಗ ನಾನು ನಿಶ್ಚಲಾನಂದ ಶ್ರೀಗಳ ಜೊತೆ ಕೂತಾಗ ಇಲ್ಲಿ ಒಬ್ರು ಹೆಣ್ಮಗಳು ಒಂದು ಪುಸ್ತಕವನ್ನ, ಅಕ್ಕವರು ಒಂದು ಪುಸ್ತಕವನ್ನ ತೋರಿಸಿದ್ರು. ಇಪ್ಪತ್ತು ಇಪ್ಪತ್ಮೂರು ವರ್ಷದ ಹಿಂದೆ ಏನೊಂದು ಸಣ್ಣ ಗುಡಿ ಆದಂತ ಈ ಒಂದು ಭೈರವೇಶ್ವರನ ಒಂದು ದೇವಾಲಯ ಒಂದು ಬಹಳ ಐತಿಹಾಸಿಕವಾದಂತ ಒಂದು ಸ್ಥಳ, ಅತ್ಯಂತ ಐತಿಹಾಸಿಕ ಐತಿಹಾಸಿಕವಾದಂತ ಒಂದು ಸ್ಥಳ, ಇತಿಹಾಸವನ್ನ ಉಳಿರ್ತಕ್ಕಂಥ ಒಂದು ಸ್ಥಳ ಅಂತಕ್ಕಂಥದ್ದು. ಇದಕ್ಕೆ ಬಹುಶಃ ಎರಡ್ ಸಾವಿರದ ಹನ್ನೊಂದರಲ್ಲಿ ಶ್ರೀಗಳು ತಹಸೀಲ್ದಾರಾಗಿ ಬಹುಶಃ ಅವತ್ತು ತಾವೇನು ಒಂದು ಶಂಕುಸ್ಥಾಪನೆಯನ್ನ ಮಾಡಿದ್ರು, ಅದನ್ನ ಅವರು ಕೂಡ ನೆನೆಸ್ಕೊಳ್ತಾ ಇದ್ರು. ನಾನು ಈಗ ತಾನೇ ಆ ಫೋಟೋನಲ್ಲಿ ಕೂಡ ನಾನು ಅದನ್ನ ಗಮನಿಸಿದೆ. ಹಾಗಾಗಿ ಇವತ್ತು ಈ ಒಂದು ದೇವಾಲಯಕ್ಕೆ, ಈ ಗೋಪುರಕ್ಕೆ ಇವತ್ತು ಸಾಕಷ್ಟು ಜನ ಇವತ್ತು ಟ್ರಸ್ಟ್ ವತಿಯಿಂದ ಬಹುತೇಕ ಇವತ್ತು ಸಾರಾ ಮಹೇಶ್ ಅಣ್ಣ ಅವರು ಇರ್ಬೋದು, ಟೂರಿಸಂ ಮಿನಿಸ್ಟರ್ ಆದಂತ ಸಂದರ್ಭದಲ್ಲಿ ಹತ್ತತ್ರ ಒಂದೂವರೆ ಕೋಟಿ ರೂಪಾಯಿಯಷ್ಟು ಅನುದಾನವನ್ನ ಬಿಡುಗಡೆ ಮಾಡಿದಂಥದ್ದಿರ್ಬೋದು. ಇತ್ತೀಚೆಗೆ ಅದನ್ನ ಮುಕ್ತಾಯ ಮಾಡ್ತಕ್ಕಂಥದಕ್ಕೆ ಸನ್ಮಾನ್ಯ ಶ್ರೀ ಎಸ್ ಟಿ ಮಂಜಣ್ಣ ಅವರು ಕೂಡ ಸಾಕಷ್ಟು ಅನುದಾನವನ್ನ ಕೊಟ್ಟಿದ್ದೇನೆ ಅಂತಕ್ಕಂಥದ್ದನ್ನ ಈಗ ತಾನೇ ಸ್ಮರಿಸ್ಕೊಳ್ತಾ ಇದ್ರು. ಹಾಗಾಗಿ ಒಂದು ಒಳ್ಳೆ ಕೆಲಸ ಆಗ್ಬೇಕು ಅಂತಕ್ಕಂಥದ್ದಾದ್ರೆ ಇದು ಭಗವಂತ ಯಾರ್ದೋ ಒಂದು ರೂಪದಲ್ಲಿ ಯಾವುದೋ ರೂಪದಲ್ಲಿ ಕೆಲಸ ಮಾಡಿಸ್ತಾನೆ ಅಂತಕ್ಕಂಥದ್ದನ್ನ ನಾವೆಲ್ಲರೂ ಅನ್ಕೊಳ್ಬೇಕಾಗ್ತದೆ. ಹಾಗಾಗಿ ಸಾಕಷ್ಟು ಜನ ಇವತ್ತು ಭಕ್ತಾದಿಗಳು, ಇವತ್ತು ಟ್ರಸ್ಟ್ ಮೂಲಕ ತುಂಬಾ ಜನ ದಾನಿಗಳು ಇವತ್ತು ಈ ದೇವಸ್ಥಾನದ ಒಂದು ಈ ಗುಡಿಯನ್ನ ಈ ಮಟ್ಟಕ್ಕೆ ಇವತ್ತು ಪ್ರತಿಷ್ಠಾಪನೆ ಮಾಡ್ತಕ್ಕಂಥದ್ದಕ್ಕೆ ತಮ್ಮೆಲ್ಲರ ಸಹಕಾರ ಕೊಟ್ಟಿದ್ದೀರಿ. ಭಗವಂತ ನಿಮ್ಮೆಲ್ರಿಗೂ ಒಳ್ಳೇದು ಮಾಡಲಿ, ಆರೋಗ್ಯ, ಆಯಸ್ಸು, ನೆಮ್ಮದಿ ಎಲ್ಲವನ್ನ ಕೊಟ್ಟು ವಿಶೇಷವಾಗಿ ನಮ್ಮ ರೈತಾಪಿ ವರ್ಗಕ್ಕೆ ಇವತ್ತು ಒಳ್ಳೆಯ ಮಳೆ ಮಳೆ ಬೆಳೆ ಆಗಿ ಸಮೃದ್ಧ ಜೀವನವನ್ನ ಕೊಡ್ಲಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಆಶಿಸ್ತಾ, ಇವತ್ತು ಇನ್ನೂ ಸಾಕಷ್ಟು ಕಾರ್ಯಕ್ರಮಗಳಿದೆ. ಯಾಕೆಂದ್ರೆ ಭಾನುವಾರದ ದಿನ ಬಹುತೇಕ ತುಂಬಾ ಕಾರ್ಯಕ್ರಮಗಳಿದ್ರು ಕೂಡ ಇವತ್ತು ಕುಮಾರಣ್ಣವರು ಬರಬೇಕಾಗಿತ್ತು. ಆದರೆ ನಾನು ಹೇಳಿದಂತೆ ಸ್ವಲ್ಪ ಆರೋಗ್ಯದ ಸಣ್ಣ ಪುಟ್ಟ ಏರುಪೇರಿನಿಂದ ಬರ್ಲಿಕ್ಕಾಗಿಲ್ಲ. ಹಾಗಾಗಿ ಒಂದೆರಡು ಕಾರ್ಯಕ್ರಮ ಮೈಸೂರಿಗೆ ಹೋಗ್ತಕ್ಕಂಥದ್ದಿತ್ತು, ಅದನ್ನ ಮಿಸ್ ಮಾಡಿ ಇವತ್ತು ನೇರವಾಗಿ ಹೊಸ ಹೊಳಲಿಗೆ ಬಂದು ಇವತ್ತು ನಿಮ್ಮೆಲ್ಲರನ್ನು ಭೇಟಿ ಆಗ್ತಕ್ಕಂಥ ಒಂದು ಸೌಭಾಗ್ಯ ಸಿಕ್ಕಿದೆ. ಇಲ್ಲಿಂದ ಇನ್ನೂ ಸಾಕಷ್ಟು ಕಾರ್ಯಕ್ರಮಗಳು ತೆರಳಬೇಕಾಗಿದೆ. ಆದರೆ ಶ್ರೀಗಳು ಬರ್ತಾರೆ, ನಿರ್ಮಲಾನಂದ ಶ್ರೀಗಳು ಇನ್ನೇನು ಕೆಲವೇ ಗಂಟೆಗಳಲ್ಲಿ ಆಗಮಿಸ್ತಾರೆ. ಅತಿ ಶೀಘ್ರದಲ್ಲೇ ಸಾರಾ ಮಹೇಶ್ ಅಣ್ಣವ್ರು ಬರ್ತಾರೆ, ಒಂದು ಇಪ್ಪತ್ತು ನಿಮಿಷದಲ್ಲಿ ಬರ್ತಾರೆ ಅಂತ ಕೇಳಿದೆ. ಹಾಗಾಗಿ ದಯಮಾಡಿ ತಾವೆಲ್ಲರೂ ಎಷ್ಟು ತಾಳ್ಮೆಯಿಂದ, ಪ್ರೀತಿಯಿಂದ, ಸಮಾಧಾನದಿಂದ ಕೂತಿದ್ದೀರಿ ನಮಗೆ. ಅದೇ ರೀತಿ ಇವತ್ತು ಶ್ರೀಗಳು ಬಂದಾಗ ಹಾಗೂ ಸಾರಾ ಮಹೇಶ್ ಅಣ್ಣವರು ಎಲ್ಲರೂ ಬರ್ತಾರೆ. ದಯಮಾಡಿ ಅವರು ನುಡಿಮುತ್ತಿನ ಮಾತುಗಳನ್ನ ತಾವೆಲ್ಲರೂ ಕೇಳಿ ಆ ಭಗವಂತನಲ್ಲಿ ಮತ್ತೊಮ್ಮೆ ಪ್ರಾರ್ಥನೆ ಮಾಡ್ತೇನೆ. ಇಡೀ ರಾಜ್ಯಕ್ಕೆ, ವಿಶೇಷವಾಗಿ ಮತ್ತೆ ರೈತಾಪಿ ವರ್ಗಕ್ಕೆ ಒಳ್ಳೆ ಮಳೆ ಬೆಳೆ ಆಗಿ ಸಮೃದ್ಧವಾಗಿ ಎಲ್ರಿಗೂ ಒಳ್ಳೇದಾಗ್ಲಿ ಅಂತಕ್ಕಂಥ ಈ ಸಂದರ್ಭದಲ್ಲಿ ಕೋರ್ಕೊಳ್ತಾ, ನನಗೆ ಇಷ್ಟು ಪ್ರೀತಿಯಿಂದ ಕರೆದು ಆಹ್ವಾನ ಕೊಟ್ಟು ಇಷ್ಟು ಗೌರವದಿಂದ ನಡೆಸ್ಕೊಂಡಿದ್ದಕ್ಕೆ ನಿಮ್ಮೆಲ್ರಿಗೂ ಕೂಡ ಮತ್ತೊಮ್ಮೆ ಧನ್ಯವಾದಗಳನ್ನ ಸಲ್ಲಿಸ್ತಾ, ಮತ್ತೊಮ್ಮೆ ಶ್ರೀಗಳ ಪಾದಗಳಿಗೆ ನಮಸ್ಕಾರವನ್ನ ಮಾಡ್ತಾ ನನ್ನ ಮಾತನ್ನ ಮುಗಿಸ್ತೇನೆ. ಧನ್ಯವಾದ. ಜೈ ಹಿಂದ್, ಜೈ ಕರ್ನಾಟಕ.
ಸಕ್ಕರೆ ನಾಡಿನ ಅಕ್ಕರೆ ಜನರು ಸದಾ ನನ್ನ ಹೃದಯದಲ್ಲಿರುತ್ತಾರೆ. ನಮ್ಮ ಕುಟುಂಬದವರೆಲ್ಲ ತಮಗೆ ಆಭಾರಿಯಾಗಿದ್ದೇವೆ ಎಂದು ತಿಳಿಸಿದಂತ ಯುವ ನಾಯಕರಾದಂಥ ಯುವಕರ ಆಶಾ ಕಿರಣ ಶ್ರೀ ಎಚ್ ಕೆ ಕುಮಾರ್ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಧನ್ಯವಾದಗಳು.